ಹಲೋ, ಬೇಬೀಸ್ಗೆ ಎಲ್ಲ ಥರದ ಕ್ರೀಮ್, ಲೋಷನ್ ಎಲ್ಲನೂ ಬಳಸಿ ಸಾಕಾಗಿದೆಯಾ? ಹಾಗಾದರೆ ಇಲ್ಲಿ ನಿಮಗೆ ಇನ್ನೊಂದು informative video regarding baby skin lotion, gel and creams. ಇಲ್ಲಿ ಬಂದ್ಬಿಟ್ಟು ನಾನು ಬಳಸಿರೋ ಎಲ್ಲ ಕ್ರೀಮ್ಸ್ ಹಾಗೂ failures and success, means skin smooth ಆಗಿರೋದು, ರಫ್ ಆಗಿರೋದು, ರಿಸಲ್ಟ್ ಯಾವ ರೀತಿ ಇದೆ ಅಂತ ನಾನು ಎಲ್ಲ ಕ್ರೀಮ್ಸು ಒನ್ ಬೈ ಒನ್ ನಾನು ಡೀಟೇಲ್ ಆಗಿ ಹೇಳ್ತಾ ಬರ್ತೀನಿ. ಇದು ಬಂದ್ಬಿಟ್ಟು ಅಲೋವೆರಾ ಜೆಲ್ ಪತಂಜಲಿ, ಅಡಲ್ಟ್ ಹಾಗೂ ಕಿಡ್ಸ್ ಎರಡಕ್ಕೂ ಬರುತ್ತೆ. ಬಟ್ ಓಕೆ ಓಕೆ ಅಂತ ಹೇಳ್ಬೋದು. ಹಚ್ಚಿದ ಮೇಲೆ just few minutes or ten to fifteen minutes work ಆಗುತ್ತೆ, otherwise no results on babies. Cetaphil ಇದೂ ಸಖತ್ತಾಗಿದೆ, adult and babies. Just emergency cracks ಆ ಥರ ಬಂತು ಅಂತಂದರೆ, ಬೇಬೀಸ್ ಸ್ಕಿನ್ ಮೇಲೆ ಲೈಟ್ ಏನಾದರೂ ಸ್ವಲ್ಪ ಲೈಟಾಗಿ ಗಾಯ ಆಯಿತು, ಚೀರ್ತು ಅಂತಂದರೆ, ಆ ಟೈಮಲ್ಲಿ ವಿಂಟರಲ್ಲಂತೂ ಸ್ಪೆಷಲಾಗಿ ಬೇಬೀಸ್ಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಬಂದ್ಬಿಟ್ಟು ಅಡಲ್ಟ್ಸ್ ಲೋಷನ್. ಇದು ಅಡಲ್ಟ್ಸ್ಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ರಿಸಲ್ಟ್ ಇದೆ. ಭಾಳ ಜನಕ್ಕೆ ಸೆಟ್ ಆಗಿದೆ, ಕೆಲವ್ರಿಗೆ ಸೆಟ್ ಆಗೋಲ್ಲ. ಕೆಲವ್ರಿಗೆ ಕ್ರೀಮಿ ಕ್ರೀಮಿ ಇತ್ತು, ಸ್ವಲ್ಪ ಜಿಡ್ಡಿತ್ತು ಅಂತಂದರೆ ಪಿಂಪಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಈ ಸಿಟಾಫಿಲಲ್ಲಿ ಅದು ಒಂದು ಡಿಮೆರಿಟ್. ಅದು ಕೆಲವರಿಗೆ ಎಲ್ಲನೂ ಸೆಟ್ ಆಗಿದೆ, ಕೆಲವ್ರಿಗೆ ಸೆಟ್ ಆಗಲ್ಲ. ಪರ್ಸ್ನಲ್ ಆಗಿ ಸ್ವಲ್ಪ ಪಿಂಪಲ್ಸ್ ಆಗತ್ತೆ ಕ್ರಿಯೇಟ್ ಆಯಿತು. ಸೊ ಹಾಗಾಗಿ ನಾನು ಇದನ್ನು ಫೇಸಿಗೆ ಬಿಟ್ಟು, ಅದರ್ವೈಸ್ ನಾವು ಕ್ರ್ಯಾಕ್ಸ್, ಪಾದದ ಕ್ರ್ಯಾಕ್ಸಿಗೂ ಯೂಸ್ ಮಾಡ್ಬೋದು. ಸಖತ್ತಾಗಿದೆ ರಿಸಲ್ಟ್ ಅಂತೂ. ಇದು ಬಂದ್ಬಿಟ್ಟು ಫೇಸ್ ಲೋಷನ್, ಬಟ್ ಎಲ್ಲದಕ್ಕೂ ಯೂಸ್ ಮಾಡಬಹುದು. ಕಿಡ್ಸ್ಗೆ ಸಮ್ಟೈಮ್ಸ್ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಜಾನ್ಸನ್ ಇದು ಅಂತೂ ಒಂದೇ ಸರಿ ಬಳಸಿರೋದು. ನಮ್ಮ ಬೇಬಿಗೆ ಸೆಟ್ ಆಗಲಿಲ್ಲ, ಬೇರೆ ಬೇಬೀಸ್ಗೂ ಸೆಟ್ ಆಗಿದೆ. ಬಟ್ ನನ್ನ ಪರ್ಸ್ನಲ್ ಒಪಿನಿಯನ್ ಇಲ್ಲಿ ಹೇಳ್ತಾ ಇದ್ದೀನಿ. ಇದು ಬಂದು ಬಂದ್ಬಿಟ್ಟು ಮಿಲ್ಕ್ ಆ್ಯಂಡ್ ರೈಸ್. ಇದು ಯಾಕೆ ಸೆಟ್ ಆಗಲಿಲ್ಲ ಅಂತಂದರೆ ಪರ್ಫ್ಯೂಮ್, ಆ ಸ್ಮೆಲ್ ಫ್ರಾಗ್ರೆನ್ಸಿಂದ ಸೆಟ್ ಆಗಲಿಲ್ಲ. ಅದರ್ವೈಸ್ ವರ್ಕ್ ಅಂತೂ ಓಕೆ ಅಂತ ಹೇಳ್ಬೋದು. ಡರ್ಮೋಡ್ಯೂ ಇದು ಅಂತೂ ಎಕ್ಸಲೆಂಟ್ ಅಂತ ಹೇಳ್ಬೋದು. ರಿಯಲಿ ಟೂ ಟು ತ್ರೀ ಮಂತ್ಸಿಂದ ಯಾವ ಲೋಷನ್ಗೂ ಯಾವ ಕ್ರೀಮ್ಗೂ ಕೆಲಸ ಮಾಡದಿರೋದು ಇದು ಟು ಟು ತ್ರೀ ಡೇಸಲ್ಲೇ ಸ್ಕಿನ್ ರಿಯಲ್ ಆಗಿ ಎಂಥ ರಫ್ ಇರೋ ಸ್ಕಿನ್ ಆದ್ರೂ ಸಿಕ್ಕಾಪಟ್ಟೆ ಸ್ಮೂತ್ ಆಗುತ್ತೆ. ಸ್ವಲ್ಪ ಬ್ಲ್ಯಾಕ್ನೂ ಆಗಿತ್ತು ರಫ್ ಆಗಿ, ಅದು ಸಹ ಸ್ವಲ್ಪ ಕಲರ್ನು ರೀಗೇನ್ ಆಗಿದೆ. ಸ್ಕಿನ್ನು ಸಿಕ್ಕಾಪಟ್ಟೆ ಸ್ಮೂತ್ ಆಗಿದೆ. ವರ್ಕ್ ಅಂತೂ ನಾನು ಹಂಡ್ರೆಡ್ಗೆ ನೈಂಟಿ ನೈನ್ ಪರ್ಸೆಂಟ್ ಅಂತ ಹೇಳ್ತೀನಿ. ಇದು ಬಂದ್ಬಿಟ್ಟು Mamaearth milky soft face cream for babies. ಇದೂ ಸಿಕ್ಕಾಪಟ್ಟೆ ವರ್ಕ್ ಆಗಿದೆ, ಭಾಳ ಚೆನ್ನಾಗಿದೆ. ಇದು ಹಂಡ್ರೆಡ್ಗೆ ನೈಂಟಿ ಏಯ್ಟ್ ಕೊಡ್ತೀನಿ. ಇದು ಯಾಕೆ ನೈಂಟಿ ಏಯ್ಟ್ ಅಂತಂದರೆ ಇದು ಕ್ರೀಮ್, ಸೊ ಇದು ಜಿಡ್ಡು ಜಿಡ್ಡು ಹಾಗೆ ಇರುತ್ತೆ. ವಿಂಟರಲ್ಲಿ ಹೋಗಿ ಸ್ವಲ್ಪ ಸಮ್ಮರಲ್ಲಿ ಹಚ್ ಹಚ್ಚಿದ್ವಿ ಅಂದರೆ ಆ ಜಿಡ್ಡು ಆ ಇದು ಹೋಗೋದೇ ಇಲ್ಲ. ಬಟ್ ಇದು ಬಂದ್ಬಿಟ್ಟು ಲೋಷನು, ಸೊ ಹಚ್ಚಿದ ತಕ್ಷಣ ಡ್ರೈ ಆಗಿಬಿಡುತ್ತೆ. ನಾವು ಹಚ್ಚಿದ್ದೀವಿ ಅನ್ನೋ ಫೀಲ್ನೂ ಬರಲ್ಲ, ಬಟ್ ವರ್ಕ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗೆ ಹೇಳಿದ್ನಲ್ಲ, ಇದು ಬಂದ್ಬಿಟ್ಟು ಹಂಡ್ರೆಡ್ಗೆ ninety nine percent, ninety eight percent, ಇದು ಬಂದ್ಬಿಟ್ಟು ನೈಂಟಿ ಫೈವ್, ಇದು ಬಂದ್ಬಿಟ್ಟು ನೈಂಟಿ, ಇದು ಬಂದ್ಬಿಟ್ಟು ಸೆವೆಂಟಿ ಟು ಏಯ್ಟಿ ಬೇಬೀಸ್ಗೆ. ಇದು ನನಗೆ ನನ್ನ ಬೇಬಿಗೆ ಸಿಕ್ಕಿರೋ ರಿಸಲ್ಟು. ಸೊ ನಿಮ್ಮ ಒಪಿನಿಯನ್ ಹಾಗೂ ನಿಮ್ಮ ಬೇಬೀಸ್ಗೆ ಯಾವೆಲ್ಲ ಕ್ರೀಮ್ಸ್ ಯೂಸ್ ಮಾಡಿದ್ದೀರಾ, ಯಾವುದು ಬೆಸ್ಟು, ಯಾವುದು ನಿಮಗೆ ಫೇಲ್ ಆಗಿದೆ, ವರ್ಕ್ ಆಗಿಲ್ಲ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಈ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯಾಕಂದರೆ ಇನ್ನೂ ಒಳ್ಳೆ ಯೂಸ್ಫುಲ್ ವಿಡಿಯೋಸ್ ಈ ಚಾನಲ್ಲಿ ಬರ್ತಾನೆ ಇರುತ್ತೆ. Thank you all.